ಆಮೇಲೆ ಮೆಟ್ರೋ ವಿಚಾರದಲ್ಲಿ ಮೆಟ್ರೋ ವಿಚಾರ ಒಂದು ಬೃಹತ್ ತೆಗೆದುಕೊಂಡಿದ್ದೇವೆ. ಒಟ್ಟು ಎಸ್ಟಿಮೇಟ್ ಕಾಸ್ಟು ಥರ್ಡ್ ಸ್ಟೇಜ್ಗೆ ನಲವತ್ತು ಸಾವಿರದ ನಾನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದ ಅನುಮತಿಯನ್ನ ಕೊಟ್ಟಿದ್ದೇವೆ ಥರ್ಡ್ ಸ್ಟೇಜ್ಗೆ. ಅದು ಟೆಂಡರ್ ಕೂಡ ನಾವು ಪ್ರಾರಂಭವನ್ನ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ನಾವು ಮಾಡ್ತಾ ಇದ್ದೇವೆ. ನಲವತ್ತು ಸಾವಿರದ ನಾನೂರ ಇಪ್ಪತ್ತೈದು ಕೋಟಿ ರೂಪಾಯಿ. ಆಮೇಲೆ ಕಾರ್ಬ್ ಇದನ್ನ ಹಿಂದೆ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ತೊಂಬತ್ತೆಂಟು ಪ್ಯಾಕೇಜ್ ಅಂತ ಕಸ ವಿಲೇವಾರಿಗೆ ಟೆಂಡರ್ ಕರೆದಿದ್ರು. ಬೇಕಾದಷ್ಟು ವಿಚಾರಗಳಿತ್ತು, ಅದನ್ನೆಲ್ಲ ಈಗ ನಾನು ತಿಳಿಸಿ ಹೇಳೋದು ಬೇಡ. ಕೆಲವರು ಕೋರ್ಟ್ಗೆ ಹೋಗಿದ್ರು, ಕೋರ್ಟಲ್ಲಿ ತೀರ್ಮಾನ ಕೊಟ್ಟಿದ್ದಾರೆ, ನಾಲ್ಕು ತಿಂಗಳಲ್ಲಿ ಇದನ್ನ ಫೈನಲೈಸ್ ಮಾಡಿ ಅಂತ ಅದನ್ನ ಸ್ಕ್ವಾಶ್ ಮಾಡಿದ್ದಾರೆ. ನಾವು ಪ್ರತಿ ಕ್ಷೇತ್ರದಲ್ಲೂ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಪ್ಯಾಕೇಜ್ ಅಂತ ಮಾಡಿ, ಕೆಲವು ದೊಡ್ಡ ಕ್ಷೇತ್ರಕ್ಕೆ ಎರಡು ಈ ತರ ಮಾಡಿ ಒಟ್ಟು ಮೂವತ್ಮೂರು ಪ್ಯಾಕೇಜಲ್ಲಿ ಬರೀ ಟ್ರಾನ್ಸ್ಪೋರ್ಟೇಷನ್, ನಮ್ಮ ಟ್ರಾನ್ಸ್ಪೋರ್ಟೇಷನ್ ಸೆಂಟರ್ಗೆ ತೆಗೆದು ಹಾಕುವಂಥದ್ದು. ಅಲ್ಲಿಂದ ಬೇರೆ ಕಡೆ ನಾವು ಏನು ಎರಡು ಪ್ಯಾಕೇಜ್ ಎರಡು ಜಾಗದಲ್ಲಿ ಮಾಡಬೇಕು ಅಂತಿದ್ದೀವಿ, ಆ ಜಾಗಕ್ಕೆ ಶಿಫ್ಟ್ ಮಾಡಲಿಕ್ಕೆ. ಸೊ ಈಗ ಮೂವತ್ಮೂರು ಪ್ಯಾಕೇಜ್ ಮಾಡಿ ಅದನ್ನ ಟೆಂಡರ್ ಕೂಡಲೇ ಕರೀತಾ ಇದ್ದೀವಿ. ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಯೋಜನೆ ನಡೀತಾ ಇದೆ, ಕಸ ವಿಲೇವಾರಿದು. ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಬರೀ ಗಾರ್ಬೇಜ್ ಟ್ರಾನ್ಸ್ಪೋ ಟ್ರಾನ್ಸ್ಪೋರ್ಟೇಷನ್ ಅಷ್ಟೇ ಸರ್?
Garbage collection collection and transportation seven years seven years.
collection ಅಷ್ಟೇ.
ನಾನು ಐದು ವರ್ಷ ಮಾಡಬೇಕು ಅಂತ ನನ್ನ ಆಸೆ ಇತ್ತು. ಬಟ್ ವೆಹಿಕಲ್ದು ಪೊಸಿಷನ್ನು, ವೆಹಿಕಲ್ಗೆ ಸ್ಟ್ರೆಂತು ಅವರು ಸೆವೆನ್ ಇಯರ್ಸ್ ಅಂತ ನಿಗದಿ ಮಾಡಿದ್ದಾರೆ. ಅದಕ್ಕೆ ಸೆವೆನ್ ಇಯರ್ಸ್ ಟೆಂಡರ್ನ
ಸರ್, ಈ ಈಗಿನ ಸಿಸ್ಟಮ್ಗೂ ಈ ಹೊಸ ಸಿಸ್ಟಮ್ಗೆ ಏನೇನು ಡಿಫ್ರೆನ್ಸ್ ಇದೆಯಾ?
ಖಂಡಿತ ಡಿಫ್ರೆನ್ಸ್ ಇದೆ.
ಏನು
ಬೇಕಾದಷ್ಟು ರೆಸ್ಪಾನ್ಸಿಬಿಲಿಟಿ, ವೆಹಿಕಲ್ಲು ಡಿಫ್ರೆನ್ಶಿಯೇಟ್ ಮಾಡೋದು, ಕನ್ಸ್ಟ್ರಕ್ಷನ್ನು ಆಕ್ಟಿವಿಟೀಸ್ಗೆ ಸಪ್ರೇಟ್ ಮಾಡುವಂಥದ್ದು, ಅವ್ರಿಗೆ ಏನೇನು ತಗೊಂಡೋಗ್ಬೇಕು ಅಂತೇಳಿ ಸ್ಪೆಸಿಫಿಕ್ ಸ್ಟಾರ್ಟಿಂಗಲ್ಲೇ ವಿಂಗಡಣೆ ಮಾಡಲಿಕ್ಕೆ ಒಂದು ಅವಕಾಶ ನಾವು ಮಾಡ್ತೀವಿ.
ಸ್ವಲ್ಪ ಡೀಟೇಲ್ಸ್ ಕೊಡ್ರಿ.
ಕೊಡ್ತೀವಿ, ಅದೊಂದು ಒಂದು ನೋಟ್ ರಿಲೀಸ್ ಮಾಡ್ತೀವಿ.
ಸರ್, ಮತ್ತೆ ರಾಮನ ರಾಮನಗರದ್ದು ಸರ್ ಸರ್ ಇನ್ನೊಂದು ಈ ರಾಮನಗರದ್ದು ಈ ರಾಮನಗರ ಹೆಸರು ಬದಲಾವಣೆ ಬೇರೆ ಬೆನಿಫಿಟ್ಸ್ ಏನು ಮತ್ತೆ ಬೋರ್ಡ್ ಎಲ್ಲ ಚೇಂಜ್ ಮಾಡೋದು ಎಲ್ಲ ಯಾವಾಗ ಪ್ರೋಸೆಸ್ ಎಷ್ಟು ದಿನ ಆಗುತ್ತೆ?
ಮಿಕ್ಕಿದಿದೆ ಜಲಸಂಪನ್ಮೂಲ ಕಂಪ್ಲೀಟ್ ಆಗುತ್ತೆ. ಇವತ್ತು ನೋಟಿಫಿಕೇಶನ್ ಆಗ್ತದೆ, ಆಗ್ತದ ಮೇಲೆ ಎಲ್ಲ ಸಿ
ಅಪ್ರಾಕ್ಸಿಮೇಟ್ ಕಾಸ್ಟಿಂಗ್ ಎಷ್ಟಾಗ್ಬೋದು ಸರ್?
ಕಾಸ್ಟಿಂಗ್ಸ್ ಏನಾಗಲ್ಲ. There will be no financial implication on that. It is ನಮ್ದು ಮತ್ತು ಬೆಂಗಳೂರು ಜಿಲ್ಲೆ ಇತ್ತು. ಈಗ ನಾನು ಈಗ ಬೆಂಗಳೂರು ಗ್ರಾಮಾಂತರ ಕನಕಪುರ ಕ್ಷೇತ್ರ ಇತ್ತು. ಯಾಕೆ ಕನಕಪುರ ಕ್ಷೇತ್ರನ ಬೆಂಗಳೂರು ಜಿಲ್ಲೆ ಅಂತ ನಾನು ಮಾಡ್ದು, ಗ್ರಾಮಾಂತರ ಅಂತ ಮಾಡ್ದು?
ಸೊ ಈ ಕಡೆ ನಾನು ನಾನು ಹಿಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದೆ, ಇದು ಸದಸ್ಯನಾಗಿದ್ದೆ, ಯೂತ್ ಕಾಂಗ್ರೆಸ್ ಬೆಂಗಳೂರು ಗ್ರಾಮಾಂತರ ಪ್ರೆಸಿಡೆಂಟ್ ಆಗಿದ್ದೆ. ಫಸ್ಟು ಬೆಂಗಳೂರು ಸಿಟಿ, ಬೆಂಗಳೂರು ಜ ಗ್ರಾಮಾಂತರ ಎಲ್ಲ ಇವೆಲ್ಲ ಬೆಂಗಳೂರು ಜಿಲ್ಲೆಗೆ ಸೇರಿದವೆ. ಒಂದ್ ಕಡೆ ಹೊಸಕೋಟೆಯಿಂದ ಹಿಡಿದು ದೇವನಹಳ್ಳಿಯಿಂದ ದೊಡ್ಡಬಳ್ಳಾಪುರ, ಚನ್ನಪಟ್ಟಣ, ರಾಮನಗರ, ಮಾಗಡಿ ಇವೆಲ್ಲ ಕೂಡ, ಕನಕಪುರ ಇವೆಲ್ಲ ಸೇರಿ ಬೆಂಗಳೂರು ಜಿಲ್ಲೆಗೆ ಸೇರುತ್ತೆ. ಆ ಹೆಸರನ್ನ ಉಳಿಸ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಬಹಳ ಇಡೀ ಜಗತ್ತಿನಲ್ಲೇ ಈ ಭಾಗ ಅಭಿವೃದ್ಧಿ ಆಗ್ತಾ ಇದೆ ದಕ್ಷಿಣಕ್ಕೆ. ಸೊ ಅದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಇವತ್ತು ಕ್ಯಾಬಿನೆಟ್ ಅಲ್ಲಿ ಎಲ್ಲ ಕಾನೂನು ಚೌಕಟ್ಟನ್ನು ಗಮನದಲ್ಲಿಟ್ಕೊಂಡು ತೀರ್ಮಾನವನ್ನು ಮಾಡಿದ್ದಾರೆ.
ಸರ್, ಇದು ಸೆಂಟರ್ ಅಪೋಸ್ ಮಾಡಿತ್ತು.
ಏನಿಲ್ಲ, ಸೆಂಟ್ರಿಗೆ ಏನು ಪವರ್ಸ್ ಏನಿರಲಿಲ್ಲ. ಸೆಂಟ್ರಿಗೆ ಒಂದು ಮ್ಯಾಂಡೇಟರಿ ಅವ್ರಿಗೆ ತಿಳಿಸ್ಬೇಕು ಅಂತಿತ್ತು ಅಷ್ಟೇ. ಅದು ಸ್ವಲ್ಪ politics ಕೆಲವೇನೋ ಒಂದು ಪ್ರಯತ್ನ ಮಾಡಿದ್ರು. It is our right, ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಇದು.
ಯಥಾಸ್ಥಿತಿ ಕಾಯಂ.
ಈಗ ಗದಗ ಜಿಲ್ಲೆ ಮಾಡಿದ್ರು, ಚಾಮರಾಜನಗರ ಜಿಲ್ಲೆ ಮಾಡಿದ್ರು, ಬೇರೆ ಬೇರೆ ಜಿಲ್ಲೆ ಎಲ್ಲ ಮಾಡಿದ್ದೀವಿ ಹಿಂದೆ ಎಲ್ಲ ಜಿಲ್ಲೆ. ಈಗ ರಾಮನಗರ ಜಿಲ್ಲೆ ಅಂತ ಮಾಡಿದಾಗ ಯಾವ ಸೆಂಟ್ರ್ ಅಪ್ರೂವಲ್ ಕೊಡಲಿಲ್ಲ ರಾಮನಗರ ಜಿಲ್ಲೆ ಅಂತ. So all land records everything will be change. ನನ್ನ ಕೂಡ ಇನ್ನು ಮುಂದಕ್ಕೆ ನೀವು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಕರಿಬೇಕು. Thank you. ಮಿಕ್ಕಿದ್ದು ನಮ್ಮ ಮಂತ್ರಿಗಳು.
ವಾಟರ್ ರಿಸೋರ್ಸಸ್
ಸರ್, ಈಗ ಬೆಂಗಳೂರಲ್ಲಿ
Today we have taken a very major development.
ಅಲ್ಲ ಸರ್, ಕೇಂದ್ರ ಸರ್ ಹೆಸರು ಬದಲಾವಣೆ ವಿಚಾರವಾಗಿ ಕೇಂದ್ರದಲ್ಲಿ ಏನು ಶಿಫಾರಸು ಆ ಥರದ್ದೇನು ಇರಲ್ಲ ಸರ್?
ಏನಿರಲ್ಲ, it is state subject.
ಹಿಂದೆ ಯಾಕೆ ಸರ್ ಹಿಂದೆ ಶಿಫಾರಸ್ ಮಾಡಿದ್ದು ಯಾಕೆ ಸರ್?
From today the Bangalore Ramanagara district has been renamed. Earlier it is it is from the Bangalore district itself. It was changed to Ramanagara district. The headquarters stands remain in Ramanagara, but the district will be called as Bangalore South District. This is number one. As far as metro is, is concerned, third stage of metro, we have approved that forty thousand crores, forty thousand four hundred twenty-five crores has been approved for the third stage. We are just going into the project. Number two. Number three, on the solid waste management, thirty-three wards, there was a court case. Court has decided in the government favor. Uh, it we have, they have given us four months time. So we'll, we are going to make thirty-three uh, separate uh, areas, packages, thirty-three packages. In some constituency, in every constituency one package, and few constituencies where are big constituencies like South, Mahadevapura and all those areas, we are doing it into two packages. So it will be thirty-three uh, constituencies, uh, packages will be done. Within four months we have to complete and submit to the court. This is the decision from the urban development.
And as far as the B D A is concerned, there was a lot of land we have connected to various organizations, institutions and all. Uh, no one was paying the interest, so we have given them, uh, we are just waiving off all the interest, and within hundred and twenty days we will ask them to pay the uh, principal of that, uh, so that one time opportunity we have given. Government will be losing about two hundred thirty crores uh, in that on the uh, interest part, but still it is a social obligation for all the C S Is where uh, some temples are there, some uh, petrol bunks of uh, B A government is there, some community organizations are there. So we have given them an opportunity for that.
Sir Sir
Thank you.
Sir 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 ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಟಿ ಡಿ ಆರ್ ಸಂಬಂಧಪಟ್ಟಂತೆ ಅರಮನೆ ಮೈದಾನದನ್ನು ಟಿ ಡಿ ಆರ್ ನ ಸುಪ್ರೀಂ ಕೋರ್ಟ್ ರಾಜಮನೆತನ ಕೊಡಬೇಕು ಅಂತ ಮಧ್ಯಂತರ ಆದೇಶ ಆಗಿದೆ ಕಂಟೆಂಪ್ಟ್ ಡಿಸಿಷನ್ ಬಗ್ಗೆ.
ಆಮೇಲೆ ಬೆಂಗಳೂರಲ್ಲಿ
ಸರ್ಕಾರ ಕೋರ್ಟ್ ಡಿಸಿಷನ್ ಹಾನರ್ ಮಾಡ್ತೀವಿ ಅಂತ ಇನ್ನ ಕ್ಯಾಬಿನೆಟ್ ಏನು ಬಂದಿಲ್ಲ. ಅದು almost will honour it.
Sir, ಆಮೇಲೆ ಮಳೆ ನೀರು ನಿರ್ವಹಣೆ ಬೆಂಗಳೂರಲ್ಲಿ ಸರ್.
ಹಿಂದೆ ಕೋರ್ಟ್ ಕೊಡೋದಿಲ್ಲ ಅಂತ ಹೇಳಿದ್ರಿ ನೀವು.
ಅಭಿವೃದ್ಧಿ ಆಗೋದಿಲ್ಲ ಅಂತೇಳಿ ಜೆ ಡಿ ಎಸ್ ರಿಯಾಕ್ಟ್ ಮಾಡಿದ್ದಾರೆ ಸರ್.
ಹಿಂದೆ ಅದನ್ನು ಯೂಸ್ ಮಾಡಕ್ ಬರಲ್ಲ, ಹೋಲ್ಡ್ ಮಾಡಿದ್ರಿ.
ಕೇವಲ ಹೆಸರು ಬದಲಾವಣೆಯಿಂದ ಅಭಿವೃದ್ಧಿ ಆಗೋದಿಲ್ಲ, ಹೆಸರು ಬದಲಾವಣೆಯಿಂದ ಏನು ಅಭಿವೃದ್ಧಿ ಆಗೋದಿಲ್ಲ.
ನನಗೆ ಯಾರು ಕಾದ್ ನೋಡ್ಲಿ ಅವರು.
ಸರ್, ಆಮೇಲೆ ಬೆಂಗಳೂರು ಮಳೆ ನೀರು ನಿರ್ವಹಣೆ ಬಗ್ಗೆ ಸರ್ ಏನಾದರೂ ಅಪ್ಡೇಟ್?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.